ನಿನ್ನೆ ರಾತ್ರಿ ಮಾದನಾಯಕನಹಳ್ಳಿ ಪೊಲೀಸ್ ಸ್ಟೇಷನ್ ಹದಿಯಲ್ಲಿರುವಂತಹ ಒಂದು ಜಾಗ ಗಂಗ ಗೊಂಗಂಡನಹಳ್ಳಿ ದಾಸನಪುರ ಹೋಗಲಿ ಅಂತ ಒಂದು ಜಾಗ ಇದೆ ಅಲ್ಲಿ ಒಂದು ಮನೆ ಮನೆ ಆಗಿರುವಂತಹ ಒಂದು ಈ ಘಟನೆ ಏನು ಅಂತಂದ್ರೆ ಮೂರು ಮೂರು ಇರ್ತವೆ ಮೂರು ಮನೆಗಳಲ್ಲಿ ಎರಡು ಮತ್ತು ಮೂರನೇ ಮನೆಯಲ್ಲಿ ಆಗಿರುವಂತಹ ಘಟನೆ ಅಲ್ಲಿ ಪಶ್ಚಿಮ ಬಂಗಾಳದ ಮೂಲದವರು ಅಹ್ ಇಬ್ಬರು ಮಹಿಳೆ ಮತ್ತೊಂದು ಇಬ್ಬರು ಜನ ಅಲ್ಲಿ ವಾಸವಾಗಿರ್ತಾರೆ ರಾತ್ರಿ ಒಂಬತ್ತು ಹದಿನೈದರಿಂದ ಅರೌಂಡ್ ಟ್ವೆಲ್ ಥರ್ಟಿ ವರೆಗೆ ಒಂದು ಘಟನೆ ಒಂದು ಐದು ಜನ ಬಂದ್ಬಿಟ್ಟು ಅಲ್ಲಿ ಅವ್ರಿಗೆ ಹೆದರಿಸಿ ಬೆದರಿಸಿ ಅದಾದ ನಂತರ ಒಳಗಡೆ ಅಲ್ಲಿ ಅಲ್ಲಿರುವಂತಹ ಒಬ್ರು ಮಹಿಳೆಗೆ ಫಸ್ಟ್ ಅವ್ರಿಗೆ ಒಂದಿಬ್ಬರಿಗೆ ಕಟ್ಟಿ ಹಾಕ್ತಾರೆ ಗಂಡಸರು ಇಬ್ಬರು ಇರ್ತಾರೆ ಅಲ್ಲಿ ಅವ್ರಿಬ್ರಿಗೆ ಕಟ್ಟಿ ಹಾಕ್ತಿತ್ತು ಅಲ್ಲಿರುವಂತಹ ಒಬ್ಬ ಮಹಿಳೆಗೆ ಅವರು ಅಲ್ಲಿ ಇನ್ನೊಂದು ಕೊಠಡಿಯಲ್ಲಿ ತಗೊಂಡು ಹೋಗ್ಬಿಟ್ಟು ಒಬ್ರು ಆದ್ಮೇಲೆ ಒಬ್ರು ಅವ್ರ ಮೇಲೆ ಆ ಫಿಸಿಕಲ್ ಅಸಾಲ್ಟ್ ಮಾಡಿ ಅವ್ರ ಮೇಲೆ ರೇಪ್ ಮಾಡಿದ್ದು ಒಂದು ಇದು ಘಟನೆ ಟೋಟಲ್ ಮೂರು ಜನ ಈ ರೀತಿ ಅದನ್ನ ಮಾಡಿದ್ದಾಗಿದೆ ಅದಾದ ನಂತರ ಇದ್ರು ಹೊರಗಡೆ ಇದ್ರು ಈ ಟೋಟಲ್ ಫೈವ್ ಮೆಂಬರ್ಸ್ ಇದು ಅವ್ರ ಮೇಲೆ ಒಂದು ಕೇಸ್ ಇದೆ ಸೊ ಈ ಕೇಸು ಈ ಪ್ರಕರಣದ ತೀವ್ರತೆಯನ್ನ ತಿಳ್ಕೊಂಡ್ಬಿಟ್ಟು ಇಮಿಡಿಯೆಟ್ ಆಗಿ ನಾವು ಒಂದು ಇದನ್ನ ಕೇಸ್ ಆಫ್ ಗ್ಯಾಂಗ್ ರೇಪ್ ಅಂಡ್ ಆಲ್ಸೋ ಡೆಕಾಯಿಟಿ ಕೇಸನ್ನು ಕೂಡ ನಾವು ಅದನ್ನ ತಗೊಂಡಿದ್ದೀವಿ ಏನು ಯಾಕೆ ಡೆಕಾಯಿಟಿ ತಗೋಬೇಕಾಯ್ತಂದ್ರೆ ಇದ್ರ ಜೊತೆಗೆ ಅವರು ಅವ್ರ ಹತ್ರ ಇರುವಂತಹ ಎರಡು ಮೊಬೈಲ್ ಫೋನ್ಗಳು ಮತ್ತು ಇಪ್ಪತ್ತೈದು ಸಾವಿರ ರೂಪಾಯಿಗಳನ್ನು ಕೂಡ ದೋರ್ಸ್ಕೊಂಡು ಹೋಗಿದ್ದಾರೆ ಮತ್ತು ಅವರು ಕೆಲವೊಂದಿಷ್ಟು ಈ ಬ್ಯಾಟ್ ಈ ಕ್ರಿಕೆಟ್ ಬ್ಯಾಟ್ ಇರುತ್ತೆ ಟೈಪ್ ಒಂದು ಎರಡು ಚಿಕ್ಕ ಬ್ಯಾಟ್ಗಳು ಇದು ಅಲ್ಲಿ ಇದಾವೆ ಅಲ್ಲಿ ಅದರಿಂದ ಅವ್ರಿಗೆ ಹೊಡೆದಿದ್ದು ಇದೆ ಮೈನರ್ ಇಂಜುರೀಸ್ ಆಗಿರಿದೆ ಅದರಲ್ಲಿರುವಂತಹ ವಾಸವಾಗಿರುವಂತಹ ಜನರ ತಂದಿದೆ ಸೊ ಒಂದು ಡೆಕಾಯಿಟಿ ಪ್ಲಸ್ ಇದು ಗ್ಯಾಂಗ್ ರೇಟ್ ಸೊ ಕಲಮ್ ಎಪ್ಪತ್ತು ಒಂದು ಕಲಮ್ ಒನ್ ಟ್ವೆಂಟಿ ಸೆವೆನ್ ಸಬ್ಲಾಸ್ ಟೂ ಒನ್ ಹಂಡ್ರೆಡ್ ಏಟೀನ್ ಸಪ್ಲಾಸ್ ಒನ್ ತ್ರೀ ಹಂಡ್ರೆಡ್ ಲೆವೆನ್ ಥ್ರೀ ಟ್ವೆಂಟಿ ಫೋರ್ ಸಪ್ಲಾಸ್ ತ್ರೀ ರೆಡ್ ವಿತ್ ಒನ್ ನೈಂಟಿ ಬಿ ಎನ್ ಎಸ್ ಈ ಅಡಿಗೆ ನಾವು ಕೇಸನ್ನು ರಿಜಿಸ್ಟರ್ ಮಾಡ್ತೀವಿ ಇವರು ಮಹಿಳೆಯರ ಏನು ವಿಕ್ಟಿಮ್ಸ್ ಇದಾರೆ ಅವ್ರಿಗೆಲ್ಲ ಹಾಸ್ಪಿಟಲೈಸ್ ಮಾಡಿ ಅದು ನ್ಯಾಯಸ್ಪದ ಎಸ್ ಇದೆ ಆ ಪ್ರಕಾರ ಅದನ್ನೆಲ್ಲ ಫಾಲೋಅಪ್ ಮಾಡಿದ್ದಾಗಿದೆ ಆಮೇಲೆ ಅದ್ರ ಇನ್ನೊಂದಿಬ್ರು ಯಾರು ಗಂಡಸರಿದ್ರು ಅವರಿಗೆ ಕಟ್ಟಿ ಹಾಕಿದ್ದು ಅವರಿಗೆ ಒಂದ್ ಸ್ವಲ್ಪ ಇಂಜುರೀಸ್ ಏನಿತ್ತು ಮೈನರ್ ಇಂಜುರಿ ಅವ್ರಿಗೂ ಕೂಡ ನಾವು ಡಿಮ್ಯಾನ್ಸ್ ಅಲ್ಲಿ ಆಸ್ಪತ್ರೆಗೆ ಅವ್ರಿಗೆ ಅಡ್ಮಿಟ್ ಮಾಡಿ ಅವ್ರದೇ ಟ್ರೀಟ್ಮೆಂಟ್ ಕೂಡ ಮಾಡಿದ್ವಿ ಅದು ಈಗ ಟ್ರೀಟ್ಮೆಂಟ್ ಜಾರಿಯಲ್ಲಿದೆ ಗೋಯಿಂಗ್ ಫಾರ್ವರ್ಡ್ ಈ ಮೂರು ತಂಡಗಳು ಕಂಟಿನ್ಯೂಸ್ ಆಗಿ ಫಾಲೋ ಅಪ್ ಮಾಡಿಬಿಟ್ಟು ಬೆಳಿಗ್ಗೆಯಿಂದ ನಾವು ಅದನ್ನ ಹುಡುಕಿ ಇದ್ರಲ್ಲಿರುವಂತಹ ಮೂರು ಜನ ಅಕ್ಕಿಯುಸಿಗೆ ನಾವು ಇವಾಗ ಸೆಕ್ಯೂರ್ ಮಾಡಿದ್ದೀವಿ ಮೂರು ಜನ ಅಕ್ಯೂಸ್ಡ್ ಆ ಮೂರು ಜನ ಅಕ್ಯೂಸ್ ಆದ ನಂತರ ಇನ್ನು ಇಬ್ರು ಮಾತ್ರ ನಮ್ಗೆ ಸಿಗಟ್ ಆಗಿದ್ದೀವಿ ಅದನ್ನು ಕೂಡ ಇನ್ನೊಂದು ನೆಕ್ಸ್ಟ್ ಕಪಲ್ ಆಫ್ ಅವರ್ಸ್ ಅಂತ ಹೇಳ್ಬೋದು ಅಷ್ಟೊಳಗಡೆ ಅವ್ರಿಬ್ರು ಕೂಡ ನಾವು ಸೆಕ್ಯೂರ್ ಮಾಡ್ತಿದ್ದೀವಿ ಸೊ ಇಷ್ಟು ಈ ತನಿಖೆ ಜಾರಿಯಲ್ಲಿದೆ